ವಿಧಾನಪರಿಷತ್ತಿನ ಸದಸ್ಯರಾದ ಸನ್ಮಾನ್ಯ ಜವರಾಯಿಗೌಡ ರವರಿಗೆ ಅಭಿಮಾನಿಗಳಿಂದ ಸಂಭ್ರಮದ ಹುಟ್ಟುಹಬ್ಬ ಆಚರಣೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಪ್ರಭಾವಿ ನಾಯಕರು ಹಾಗೂ ಹಿರಿಯ ಮುಖಂಡರು ವಿಧಾನ ಪರಿಷತ್ತಿನ ಸದಸ್ಯರಾದ ಸನ್ಮಾನ್ಯ ಜವರಾಯಿಗೌಡ ರವರ ಸಂಭ್ರಮದ ಹುಟ್ಟುಹಬ್ಬ ಆಚರಣೆಯ ಸಮಾರಂಭವು ಬಿಡಿ ನಿವಾಸದ ಸಭಾಂಗಣದಲ್ಲಿ ಅಭಿಮಾನಿಗಳು, ಜೆಡಿಎಸ್ ಕಾರ್ಯಕರ್ತರು ಹಾಗೂ ಸ್ನೇಹಿತರ ಬಳಗದವರು ಆಗಮಿಸಿ ಶ್ರೀಯುತ ಜವರಾಯಿಗೌಡ ರವರಿಗೆ ಅಭಿನಂದಿಸಿ ಸನ್ಮಾನಿಸಿ ಕೇಕ್ ಕತ್ತರಿಸಿ ಜನ್ಮದಿನದ ಶುಭಾಶಯ ಕೋರಿದರು.
ಈ ವರ್ಷವೂ ನನ್ನ ಜನ್ಮದಿನಾಚರಣೆಗೆ ನಮ್ಮ ಕಾರ್ಯಕರ್ತರು ಮುಖಂಡರು ಬಂದು ನನಗೆ ಆಶೀರ್ವಾದ ಮಾಡೋದು ಮಾಮೂಲಿ. ಅದರಂತೆ ಇವತ್ತು ಬಂದಿದ್ದಾರೆ. ಎಲ್ಲ ನನಗೆ ಶುಭವನ್ನು ಹಾರೈಸಿದ್ದಾರೆ. ಆಯಸ್ಸು ಆರೋಗ್ಯ ಕೊಡಲಿ, ಮುಂದಿನ ದಿನಗಳಲ್ಲಿ ಅಧಿಕಾರ ಸಿಗಲಿ ಅಂತೇಳಿ ಅವರೇನು ಬೇಡಿಕೆ ಇದೆ ಅದು ಮುಂದಿನ ದಿನಗಳಲ್ಲಿ ಈಡೇರುತ್ತೆ ಅನ್ನೋ ಭಾವನೆಯನ್ನು ವ್ಯಕ್ತಪಡಿಸ್ತಾ ಅವರೆಲ್ಲರಿಗೂ ನನ್ನ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಸರ್,
ಅವರು ಸಮಾಜದ ಮೇಲೆ ಇಟ್ಟಿರ್ತಕ್ಕಂಥ ಗೌರವ, ಬಡವರ ಬಗ್ಗರ ಮೇಲೆ ಅವರೊಂದು ಇಟ್ಟಿರ್ತಕ್ಕಂಥ ಕಾಳಜಿಯಿಂದ ನನ್ನ ಜನ್ಮದಿನಾಚರಣೆ ಅಂಗವಾಗಿ ಅಲ್ಲೋಗಿ ಬಡ ಮಕ್ಕಳಿಗೆ ಒಂದು ಸಿಹಿಯನ್ನು ಹಂಚಿ ಬಟ್ಟೆಯನ್ನು ವಿತರಣೆ ಮಾಡಿ ಬಂದಿದ್ದಾರೆ. ಭಾಳ ಒಳ್ಳೆಯ ಕಾರ್ಯ ಅದು. ಅವ್ರಿಗೆ ನಾನು ತುಂಬ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ನನ್ನ ಕ್ಷೇತ್ರದ ಬಗ್ಗೆ ನಾನು ಹೇಳ್ಬೋದು. ನಾನು ಇಡೀ ಕ್ಷೇತ್ರದ ಯಾವುದ್ರ ಬಗ್ಗೆ ನಾನು ಸರ್ವೆ ಮಾಡಿಲ್ಲ. ನಂದು ಯಶವಂತಪುರ ಕ್ಷೇತ್ರಕ್ಕೆ ದಕ್ಷಿಣ ತಾಲೂಕು ಬರುತ್ತೆ. ದಕ್ಷಿಣ ತಾಲೂಕು ನಿರ್ದೇಶಕ ಸ್ಥಾನಕ್ಕೆ ಹನುಮಂತಯ್ಯನವ್ರು ನಿಲ್ಲಿಸಿದ್ದೀವಿ. ಅವರು 100ಕ್ಕೆ 100 ಗೆಲ್ತಾರೆ ಅಂತ ಹೆಚ್ಚಿನ ರೀತಿಯಲ್ಲಿ ಹೋರಾಟ ಮಾಡಿ ಅನುದಾನ ಇನ್ನೊಂದು ಕೊಡಿಸೋದಕ್ಕೆ ಪ್ರಯತ್ನ ಮಾಡಿದ್ರೆ ಅವ್ರಿಗೆಲ್ಲಿ ಒಳ್ಳೆಯ ಹೆಸರು ಬಂದ್ಬಿಡುತ್ತೋ ಅಂತೇಳಿ ಕರ್ನಾಟಕ ಸರ್ಕಾರ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಸ್ಪಂದಿಸದೆ ಕೇಂದ್ರದಿಂದ 4 ಜನ ಮಂತ್ರಿಗಳಿದ್ದಾರೆ. ಆ 4 ಜನನೂ ದಕ್ಷವಾಗಿ ಉತ್ತಮವಾಗಿ ಕೆಲಸವನ್ನು ನಿರ್ವಹಿಸ್ತಿದ್ದಾರೆ. ನಮ್ಮ ರಾಜ್ಯಕ್ಕೆ ಅನುಕೂಲ ಆಗ್ತದೆ ಅನ್ನೋ ಭರವಸೆ ಇದೆ. ಅದಕ್ಕೆ ನಾನು ಭಾಳ ಅಭಿನಂದನೆ ವ್ಯಕ್ತಪಡಿಸ್ತೇನೆ. ಅಂತಲೇ ಚುನಾವಣೆ ಮಾಡೋದು, ರಿಸಲ್ಟ್ ಬಂದಮೇಲೆ ಸೋಲು ಗೆಲುವು ಗೊತ್ತಾಗುತ್ತೆ. ಗೆಲ್ಲಕ್ಕೆ ತಾನೇ ಯಾರು ಸೋಲ್ತೀನಿ ಅಂತ ಹೋಗ್ತಾರೆ.
ಸರ್, ಅಧ್ಯಕ್ಷಗಳಿಗೆ ಏನು ಮನವಿ ಮಾಡ್ತೀರಾ ಸರ್?
ಅಧ್ಯಕ್ಷರುಗಳಿಗೆ ಹಾಲಿನ ಡೈರಿ ಗ್ರಾಮೀಣ ಭಾಗದಲ್ಲಿ ಗ್ರಾಮೀಣದ ಜನತೆಗೆ ದೇವೇಗೌಡರು ಮಾಡಿರ್ತಕ್ಕಂಥ ಸೇವೆ, ಕುಮಾರಣ್ಣವ್ರು ನೀಡಿರ್ತಕ್ಕಂಥ ಸೇವೆ, ರೈತರ ಸಾಲ ಮನ್ನಾ ಮಾಡಿರೋದಿರ್ಬೋದು, ಹೈನುಗಾರಿಕೆಗೆ ಹೆಸರಾಂತ ಹೆಸರು ಮಾಡ್ತಿರ್ತಕ್ಕಂಥವ್ರೆ ಹಾಸನ ಜಿಲ್ಲೆ, ಅದು HD ರೇವಣ್ಣವರು. KMFಗಿರ್ಬೋದು ಅಥವಾ ಎಲ್ಲ ಡೈರಿಗಳಿಗಿರ್ಬೋದು ಹೆಚ್ಚಿನ ಅನುದಾನಗಳನ್ನ ಕೊಟ್ಟು ಸುಸಜ್ಜಿತವಾಗಿ ಏನೋ ಒಂದು ಡೈರಿಗಳನ್ನ ನಿರ್ಮಾಣ ಮಾಡಿಕೊಂಡು ಹೆಚ್ಚಿನ ಒತ್ತು ಕೊಟ್ಕೊಂಡು ಬಂದಿದ್ದಾರೆ. ಆ ದೃಷ್ಟಿನಲ್ಲಿ ಜನತಾದಳ ಮತ್ತು BJP ನಿಲ್ಲಿಸಿರ್ತಕ್ಕಂಥ NDA ಅಭ್ಯರ್ಥಿನ ಬೆಂಬಲಿಸ್ತಾರೆ. 100ಕ್ಕೆ 100 ಗೆಲ್ತೀವಿ ಅನ್ನೋ ಆತ್ಮ.